Hi hello everyone, welcome to my new vlog. ಇವತ್ತು ನಾನು ಬರ್ತಡೇದು ಗಿಫ್ಟ್ ಬಂದಿರೋದೆಲ್ಲ unpacking ವಿಡಿಯೋ ಮಾಡ್ತಿದ್ದೀನಿ. ಅದ್ವಿತ ಅದು unpacking ವಿಡಿಯೋ ಮಾಡಿ ಮಮ್ಮಿ, ನಾ ಎಲ್ರಿಗೂ ತೋರಿಸ್ಬೇಕು ವಿಡಿಯೋದಲ್ಲಿ ಅಂತ ಹಠ ಮಾಡ್ತಿದ್ಲು. ಅದಕ್ಕೋಸ್ಕರ ಇದು ನಮ್ಮಮ್ಮ ಬೆಳ್ಳಿದು ಅಂದರೆ ಸಿಲ್ವರ್ದು ಬ್ರಾಸ್ಲೆಟ್ ತೊಗೊಂಡಿದ್ರು ಅದ್ವಿತಾಗೆ. ಅದರ ಮೇಲೆ ಒಂದು ಛೋಟಾ ಭೀಮ್ ಥರ ಕಾರ್ಟೂನ್ದು ಇದು ಡ್ರಾಯಿಂಗ್ ಇತ್ತು, ತುಂಬ ಚೆನ್ನಾಗಿತ್ತು, ಅವಳಿಗೆ ಇಷ್ಟ ಆಯಿತು. ಆಮೇಲೆ ಬಾರ್ಬಿ ಕೂಡ ಮಮ್ಮಿನೇ ತೊಗೊಂಡಿತ್ತು, ಅವಳಿಗೆ ತುಂಬ ಇಷ್ಟ ಆಯಿತು. ಈ ಥರ ಬಾರ್ಬಿ ಆಮೇಲೆ ಗೊಂಬೆಗಳಂದರೆ ತುಂಬ ಇಷ್ಟ ಅವಳಿಗೆ.
ಮಮ್ಮಿ ನೀನು ಹೇಳ್ಬೇಕಲ್ಲಿ ಚಿನ್ನು ಹೇಳ ಬೈತಾರೆ ನೋಡು.
ಅದಕ್ಕೋಸ್ಕರ ಅವಳು ಎಲ್ಲ ತೋರಿಸ್ತೀನಿ ಮಮ್ಮಿ ಅಂತ ಹಠ ಮಾಡ್ತಿದ್ಳು.
ಅಲ್ಲೇನು
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಸ್ನಾನನೂ ಕೂಡ ಮಾಡ್ದೇ ಕೂತ್ಕೊಂಡ್ಬಿಟ್ಟಿದ್ದಾಳೆ, ವೀಡಿಯೋ ಮಾಡೋಣ, ನಾನೆಲ್ಲ unpacking ವಿಡಿಯೋ ಮಾಡ್ತೀನಿ ಅಂತ ಎಲ್ಲ ಒಂದೊಂದೇ unpacking ಮಾಡ್ತಿದ್ದಾಳೆ. ಇದು ಫುಲ್ ಬಾರ್ಬಿದು ಸೆಟ್ ಇದೆ, ಕಿಚನ್ ಸೆಟ್ ಥರ, ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಹಿಂಗೆ ಸೆಟ್ ಥರ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದು ಮಮ್ಮಿ ಟ್ರೆಡಿಷ್ನಲ್ ಡ್ರೆಸ್ ತೊಗೊಂಬಂದಿದ್ದಾರೆ ಅವಳಿಗೆ ಬರುವಾಗ. ದೊಡ್ಡದಾಗುತ್ತೆ ಬಟ್ ಇಷ್ಟ ಆಯಿತು ಅವಳಿಗೆ. ಆಮೇಲೆ ಇನ್ನು ಮುಂದೆ ದೊಡ್ಡವಳಾದ ಮೇಲೆ ಬರುತ್ತೆ ಅಂತ ಮಮ್ಮಿ ಇನ್ನು ಸ್ವಲ್ಪ ಚಿಕ್ಕದಾಗುತ್ತೆ ಅವಳಿಗೆ, ಮುಂದೆ ಬರುತ್ತೆ ಅಂತ ಹೇಳ್ತಿರ್ತೀನಿ. ತುಂಬ ಚೆನ್ನಾಗಿದೆ ಅವಳಿಗೆ ಟ್ರೆಡಿಷ್ನಲ್ ಡ್ರೆಸ್ಸು, ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರ ಮಮ್ಮಿ ತೊಗೊಂಬಂದಿದ್ರು. ಒಂಥರ ಸ್ವಲ್ಪ ಗ್ರೀನ್ ಆಮೇಲೆ ಬ್ಲೂ ಮಿಕ್ಸ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಫೋಟೋದಲ್ಲಿ ಆ ಥರ ಇದೆಯಲ್ಲ ಸೇಮ್ ಅದೇ ಥರ ಇದೆ, ಆದರೆ ಸ್ವಲ್ಪ ದೊಡ್ಡದಾಗುತ್ತೆ ಡ್ರೆಸ್ ಅವಳಿಗೆ. ಆಮೇಲೆ ಇದು ಆಮೇಲೆ ನಮ್ಮ ಮನೆಯವ್ರ ಅಜ್ಜಿ ಕಳಿಸಿರೋದು ವಾಚು, ಆಮೇಲೆ ಡ್ರೆಸ್ಸು ಟ್ರೆಡಿಷ್ನಲ್ ಡ್ರೆಸ್ಸೇ ಕಳಿಸಿದಾರೆ ಅವರು, ತುಂಬ ಚೆನ್ನಾಗಿದೆ ಅದನ್ನು ಕೂಡ. ವಾಚ್ ಇಷ್ಟ ಆಗಿತ್ತು ಅವಳಿಗೆ, ಹೇಳ್ಸ್ಕೊಂಡು ತಂದಿರೋದು ಅವಳು ವಾಚ್ ಬೇಕು ವಾಚ್ ಬೇಕಂತಿದ್ದಕ್ಕೆ ವಾಚ್ ಕೊಟ್ಟು ಕಳಿಸಿದಾರೆ ಅವರಿಗೆ. ಇದನ್ನು ಕೂಡ ಅಷ್ಟೇ, ಇವಳಿಗೆ ಇದು ಕರೆಕ್ಟ್ ಟೈಮಿಗೆ ಬರುತ್ತೆ. ಇದು ಅಷ್ಟು ಚಿಕ್ಕದಾಗಿಲ್ಲ ಅಷ್ಟು ದೊಡ್ಡದಾಗಿಲ್ಲ, ಅವಳಿಗೆ ಕರೆಕ್ಟ್ ಸೈಜಾಗಿ ಬರುತ್ತೆ. ಇದು ಕೂಡ ಕಲರ್ ಈ ಥರ ಇರಲಿಲ್ಲ ಅವಳ ಕಡೆ, ತುಂಬ ಚೆನ್ನಾಗಿದೆ ಇದು ಕೂಡ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ರೆಡಿಷ್ನಲ್ ಡ್ರೆಸ್ ಎಲ್ಲ ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಮಾಡಿಸ್ಬೇಕು, ಅದಕ್ಕೆ ಸ್ಲೀವ್ಸ್ಲೆಸ್ ಎಲ್ಲ, ಆಮೇಲೆ ಅದಕ್ಕೆಲ್ಲ ಸ್ಲೀವ್ ಹಚ್ಬಿಟ್ಟು ಆಮೇಲೆ ಫಿಟ್ಟಿಂಗ್ ಎಲ್ಲ ಮಾಡಿಸ್ಬೇಕು, ತುಂಬ ಚೆನ್ನಾಗಿದೆ.
ಏ ಹಿಂಗ್ಯಾಕ್ ಮಾಡ್ತೀನಿ?
ಆಮೇಲೆ ಇದು ನಮ್ಮದು ತಂಗಿ ಫ್ರೆಂಡ್ ಕಳಿಸಿರೋದು ಅವರು.
ಒಬ್ಬರು ಎಸೋಸ್ ದಿನ ಗಟ್ಲೆ ಇಡ್ತಾ ಹಾಡ್ತಾರ, ಸುಮ್ಮನೆ ಹೊಡಿ ಹೊಡಿ ಹೇಳತ್ತಿದಾರ. ಹಾಕೊಂಡು ಹೋಗೋದು.
ಇದು ಬ್ಯಾಗ್, ಅವಳಿಗೆ ಬ್ಯಾಗ್ ಈ ಥರ ಬೇಕಂತ ಕೇಳ್ತಿದ್ಲು, ಒಂದಿತ್ತು ಮನೆಯಲ್ಲಿ, ಆದರೆ ಕಲರ್ ಚೆನ್ನಾಗಿರಲಿಲ್ಲ, ಅದಕ್ಕೋಸ್ಕರ ಇದು ಕೂಡ ಅವರು ನಮ್ಮ ತಂಗಿ ಫ್ರೆಂಡ್ ಕಳಿಸಿದ್ದಾರೆ, ಮೇಘ್ನ ಅಂತ ಅವರು.
ಮೇಘ ಚಿಕ್ಕಿ ಶ್ರೇಯನ್ ಗೆಳತಿ ಇರ್ಲಿ ಹಾಕ.
ತುಂಬ ಚೆನ್ನಾಗಿದೆ ಬ್ಯಾಗ್ ಕೂಡ. ಇದನ್ನು unpacking ಮಾಡ್ತಿದ್ದಾಳೆ ಇವಳು, ಅವಳಿಗೆ ತುಂಬ ಇಷ್ಟ ಆಯಿತು.
ಇದು ನಮ್ದು ಶ್ರೇಯನ್ ಫ್ರೆಂಡ್ ಕಳ್ಸಿರೋದು ಮೇಘ.
ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
Thank you so much.
ಅದರಲ್ಲೆಲ್ಲ ಅದು ಕೊಟ್ಟಿರೋದಷ್ಟೇ, ಅದರಲ್ಲೆಲ್ಲ ಹಾಕಿ ಹಾಕಿ ಇಡೋದೆಲ್ಲ ಮಾಡ್ತಿದ್ದಾಳೆ ಅದ್ವಿತ. ಚಾಕ್ಲೇಟ್ ಆಗ್ಬೋದು, ತಿಂಡಿ ಎಲ್ಲ. ಆಮೇಲೆ ಇದು ನಮ್ಮ ಮನೆಯವ್ರದ್ದು ತಂಗಿ ಅಂದರೆ ನನ್ನ ನಾದಿನಿ ಕಳಿಸಿರೋದು ಇದು ಕೂಡ. ಆರ್ಯನ್ ಕೂಡ ಕಾರು, ಆಮೇಲೆ ಚಿನ್ನಿನ ಚಿನ್ನಿಗೆ ಟೆಡಿ ಬೇರ್ ಎಲ್ಲ ಕಳಿಸಿದ ಅವಳು ಕೂಡ ಬಂದಿದ್ರು ಅವರು, ಅವರು ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ಅವಳಿಗೆಲ್ಲ ಗಿಫ್ಟ್ಗಳೆಲ್ಲ. ಅದ್ವಿತಾಗಿ ಅವಳಿಗೆ unpacking ಮಾಡಬೇಕು, ವೀಡಿಯೋ ಮಾಡಬೇಕು ಅಂತ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಬೆಳಗ್ಗೆ ಸ್ನಾನ ಮಾಡ್ದೇನೆ ಕೂತ್ಕೊಂಡೆಲ್ಲ unpacking ಮಾಡ್ತಿದ್ವಿ ಇಬ್ಬರು ಸೇರಿಬಿಟ್ಟು. ನೋಡ್ಬೋದು ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಗೊಂಬೆಗಳು ಎಷ್ಟು ಕೊಟ್ಟರು ಸಾಕಾಗಲ್ಲ ಅವಳಿಗೆ. ಎಲ್ಲ ಗೊಂಬೆ ಎಷ್ಟಕ್ಕೊಂದೆಲ್ಲ ನಾನು ಗೊಂಬೆಗಳೆಲ್ಲ ಒಂದು ಕವರಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ತೆಗೆದಿಟ್ಬಿಟ್ಟಿದ್ದೀನಿ. ಆದರೂ ಹೊಸ ಹೊಸ ಗೊಂಬೆಗಳು ಬಂದಮೇಲೆ ಅವಳು ಆಟ ಆಡೋದಂದರೆ ತುಂಬ ಇಷ್ಟ. ಆಮೇಲೆ ಇದು ಕೂಡ ನಮ್ಮದು ಅಣ್ಣ ಅವ್ರು ಕೊಟ್ಟಿದ್ದಾರೆ ಇದನ್ನು ಕೂಡ ಚಾಕ್ಲೇಟು. ಇದನ್ನು ಕೂಡ unpacking ಎಲ್ಲ ಮಾಡಿ ತೋರಿಸ್ತೀನಿ ಅಂತ ಪ್ರತಿಯೊಂದೆಲ್ಲ unpacking ಮಾಡ್ತಿದ್ದಾಳೆ ಅವಳು. ಒಂದು ಚಾಕ್ಲೇಟ್ ಸಹ ಬಿಡ್ತಿಲ್ಲ, ಎಲ್ಲ ತೊಗೊಂಡು ತೊಗೊಂಡು ಬಂದು ತೋರಿಸ್ತಿದ್ದಾಳೆ. ಇದು ಫ್ರಿಜ್ಜಲ್ಲಿ ಇಟ್ಟಿರೋದು ಕೂಡ ತಂದುಬಿಟ್ಟು ತೋರಿಸ್ತಿದ್ದಾಳೆ.
ಇದು ಹೇಳು ನೋಡಿ. Thank you ಸಂಧ್ಯಾ ಅಂತ ಹೇಳು.
ಆಮೇಲೆ ಎಲ್ಲ ಗಿಫ್ಟ್ಸ್ಗಳು, ಆಮೇಲೆ ಸ್ವಲ್ಪ ಜನ ಅಮೌಂಟೆಲ್ಲ ಕೊಟ್ಟಿದ್ದರು.
Thank you ಸಂಧ್ಯಾ ಚಿಕ್ಕಿ.
ಅಮೌಂಟ್ಸ್ ಎಲ್ಲ ಸೇರಿಬಿಟ್ಟು ಎರಡು ಸಾವಿರದ ಐದುನೂರೇನಾಗಿತ್ತು.
ಅದು
ಆಮೇಲೆ ಇದು ಗಿಫ್ಟ್ಸ್ ಎಲ್ಲ ಹೋಗ್ಬಿಟ್ಟು ತಂದು ತಂದು ತೋರಿಸಿದ್ದಾಳೆ. ನನಗೆ ನೆನಪಿಲ್ಲ ಯಾವ ಏನೇನಂತ. ಅವಳು ಎಲ್ಲ ತೊಗೊಂಡ್ಬಿಟ್ಟು ತಂದು ತಂದು ತೋರಿಸ್ತಾ ಇದ್ದಾಳೆ, ಎಲ್ಲ ತೋರಿಸ್ ಮಮ್ಮಿ ಅಂತ.
ಬಾಯ್ ಮಾಡಿಲ್ರು.
ಆಮೇಲೆ ಇದು ನೆಕ್ಸ್ಟ್ ಡೇ ಫುಲ್ ಟಯರ್ಡಾಗಿ ಬರ್ಡೇಯಿಂದ ಆಮೇಲೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋಗ್ತಿದ್ವಿ. ಬೇರೆ ಕಡೆ ಎಲ್ಲಾದರೂ ಹೋಗೋಣ ಹೋಗೋಣ ಅಂತ ಪ್ಲ್ಯಾನ್ ಇರ್ದೇನೆ ವಾಟ್ರ್ ಪಾರ್ಕ್ ಹೋಗೋಣ ಅಂತ ವಾಟ್ರ್ ಪಾರ್ಕ್ ಹೋಗ್ತಿದ್ವಿ. ಯಾಕಂದರೆ ನಮ್ಮದು ಮನೆಯವ್ರ ತಮ್ಮ ಎಲ್ಲ ಬಂದಿದ್ದರು, ಆಮೇಲೆ ನಮ್ಮ ತಮ್ಮ ಎಲ್ಲ ಬಂದಿದ್ದರು. ಅದಕ್ಕೋಸ್ಕರ ಹೊರಗಡೆ ಹೋಗೋಣ ಅಂತ. ಅದ್ವಿತನ್ ಬೇರೆ ಸ್ಕೂಲ್ ನಾನು ಒಂದಿನ ಗ್ಯಾಪ್ ಮಾಡಿಬಿಟ್ಟೆ, ಫುಲ್ ಟಯರ್ಡ್ ಆಗಿತ್ತು, ಕಳ್ಸೋಕ್ಕಾಗಲಿಲ್ಲ ಬೆಳಗ್ಗೆ ಎದ್ಬಿಟ್ಟು. ಅದಕ್ಕೋಸ್ಕರ ಮಲಗಿದ್ದೆ. ರಾತ್ರಿ ಹನ್ನೆರಡು ಗಂಟೆ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮಲಗೋಷ್ಟೊತ್ತಿಗೆ ಪ ಲೇಟ್ ಆಗೋಯ್ತು. ಅದಕ್ಕೋಸ್ಕರ ಬೆಳಗ್ಗೆ ಎದ್ಬಿಟ್ಟು ಹನ್ನೆರಡು ಗಂಟೆ ಅಂತ ಹೋದ್ವಿ ವಾಟ್ರ್ ಪಾರ್ಕ್ ಹೋಗೋಣ ಅಂತ. ಬಿಸಿಲು ಬೇರೆ ಜಾಸ್ತಿ ಟೈಮ್ದಲ್ಲಿ ವಾಟ್ರ್ ಪಾರ್ಕ್ ಹೋಗೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ವಾಟ್ರ್ ಪಾರ್ಕ್ ಹೋಗ್ತಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ ನಾವು. ಒಬ್ರಿಗೆ ಒನ್ ತೌಸಂಡ್ ಟೂ ಹಂಡ್ರೆಡೇನೋ ಟಿಕೆಟು. ಹೋಗಿ ಎಂಜಾಯ್ ಮಾಡೋಣ ಅಂತ ಹೋಗಿ ಎಂಜಾಯ್ ಎಲ್ಲ ಮಾಡಿದ್ವಿ. ನಮ್ಗೆ ಪ್ಲ್ಯಾನೇ ಇರಲಿಲ್ಲ ಸ್ವಲ್ಪನೂ ಕೂಡ ಹೋಗಿ ವಾಟರ್ ಪಾರ್ಕಲ್ಲಿ ಎಂಜಾಯ್ ಮಾಡ್ತೀವಿ ಅಂತ. ಸುಮ್ಮನೆ ಹೋಗಿದ್ದು. ಸಡನ್ನಾಗಿ ಹೋಗಬೇಕಾದ್ರೆ ವಾಟ್ರ್ ಪಾರ್ಕ್ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋದ್ವಿ. ಆಮೇಲೆ ಇದ್ರ ಪಕ್ಕದಲ್ಲೇ ಫನ್ ವರ್ಲ್ಡು, ಆಮೇಲೆ ಸ್ನೋ ಸಿಟಿ ಎಲ್ಲ ಇತ್ತು. ಚಿಕ್ಕ ಮಕ್ಕಳು ಇರೋ ಕಾರಣ ಸ್ನೋ ಸಿಟಿ ಅಂದರೆ ಆಟ ಆಡೋಕ್ಕೆ ಬಿಡಲ್ಲ ಅವರು. ಸುಮ್ಮನೆ ಯಾಕೆ ವಾಟರ್ ಪಾರ್ಕ್ ಹೋದರೆ ಎಂಜಾಯ್ ಮಾಡ್ತಾರಂತ. ನಾವೇನಾದರೂ ಡ್ರೆಸ್ ತೊಗೊಳ್ಳದೆ ಹೋಗಿದ್ರೆ ಅಲ್ಲಿ ಡ್ರೆಸ್ ಕೂಡ ಪರ್ಚೇಸ್ ಮಾಡ್ಬೋದು. ಡ್ರೆಸ್ ತೊಗೊಳಕ್ಕೆ ತುಂಬ ಎಲ್ಲ ಸಿಸ್ಟಮ್ ಆಗಿದೆ. ಆಮೇಲೆ ತುಂಬಾ ಚೆನ್ನಾಗಿದೆ ವಾಟರ್ ಪಾರ್ಕ್. ಅಷ್ಟೊಂದೇನು ಇದೆಲ್ಲ ಅನ್ಕಂಫರ್ಟಬಲ್ ಇಲ್ಲ, ಕಂಫರ್ಟಬಲ್ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆಟ ಆಡೋದಕ್ಕೆ. ಸಮ್ಮರ್ ಡೇಸಲ್ಲಿ ಫಸ್ಟ್ ಟೈಮ್ ಹೋಗಿದ್ದಿದ್ದು. ನಾವಿನ್ನೂ ಎಲ್ಲ ಎಕ್ಸಾಮ್ ಆದಮೇಲೆ ಹೋಗೋಣ ಅದ್ವಿತಂದು ವಾಟರ್ ಪಾರ್ಕಲ್ಲಿ ಆಟ ಆಡೋಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ಏನೋ ಸಡನ್ನಾಗಿ ಹೋದ್ವಿ. ಆರ್ಯನ್ಗೆ ಆಡೋಕ್ಕೆ ತುಂಬ ಭಯ ಪಡ್ತಿದ್ದ, ಅದಕ್ಕೋಸ್ಕರ ತೊಗೊಂಡ್ಬಿಟ್ಟು ಒಂದು ಕಡೆ ಕೂತ್ಕೊಂಡು ನಾನೇ ಸ್ವಲ್ಪ ನೀರು ತೊಗೊಂಡು ಆಡ್ತಾಯಿದ್ದೆ. ಅವನಿಗೆ ಅಳ್ತಿದ್ದ ಅವನು, ನಾನು ಆಡ್ತಿದ್ದಾನೆ ಅಂದ್ಕೊಂಡೆ, ಬಟ್ ಅವನು ಆಡೋಕ್ಕೆ ಅಳ್ತಿದ್ದ. ಅದಕ್ಕೆ ನಾನು ಸ್ವಲ್ಪ ತೊಗೊಂಡ್ಬಿಟ್ಟು ಆಮೇಲೆ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಹೊರಗಡೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಕುಂಡ್ಸ್ಕೊಂಡೆ. ನಾನು ಚಿನ್ನಿ ಸಖತ್ ಎಂಜಾಯ್ ಮಾಡಿದ್ವಿ. ನಮ್ಮ ಮನೇಲಿ ಫುಲ್ ಫ್ಯಾಮ್ಲಿ ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ವಾಟರ್ ಪಾರ್ಕಲ್ಲಿ. ಎಷ್ಟು ಬೆಳಗ್ಗೆ ಹನ್ನೆರಡು ಗಂಟೆ ಮೇಲೆ ಹೋಗಿದ್ದು, ಮನೆಗೆ ಬರೋಕ್ಕೆ ಐದು ಗಂಟೆ ಆಯಿತು. ಫುಲ್ ಸಖತ್ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿ ಕೂಡ ಇತ್ತು, ದೊಡ್ಡದಾಗಿನೂ ಇತ್ತು ವಾಟರ್ ಪಾರ್ಕು. ಇವನು ಅಳ್ತಿದ್ದ, ಅದಕ್ಕೋಸ್ಕರ ಇವನಿಗೆ ಸ್ವಲ್ಪ ಬಂದುಬಿಟ್ಟು ಈ ಕಡೆ ಸೈಡಲ್ಲಿ ಕೂತ್ಕೊಂಡ್ಬಿಟ್ಟು ಆಟ ಆಡಿಸ್ತಿದ್ದೆ ಆರ್ಯನ್ಗೂ. ನೋಡ್ಬೋದು ಚಿನ್ನಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ ಇಲ್ಲಿ, ಸಖತ್ ಎಂಜಾಯ್ ಮಾಡ್ತಿದ್ದಾಳೆ. ಮನೆಯಲ್ಲೇ ನೀರಾಡೋಕೆ ಇಷ್ಟಪಡ್ತಾಳೆ. ನಾನು ಬೈದು ಬೈದು ಬೇಡ ಅಂತಿರ್ತೀನಿ. ಅವಳಿಗೆ ಈ ಥರ ಬಿಟ್ಟಿದ್ದಕ್ಕೆ ಇದೇನು ಈ ಥರ ಬಿಟ್ಟಿದ್ದಾರೆ ಅಂತೇಳಿ ಫುಲ್ ಖುಷಿಯಾಗಿಬಿಟ್ಟು ಸಖತ್ ಎಂಜಾಯ್ ಮಾಡ್ತಿದ್ದಾಳೆ ಅಲ್ಲಿ. ಫೋಟೋ ಎಲ್ಲ ತೆಗೆಸ್ಕೊಂಡು ಆಮೇಲೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರೋಷ್ಟಕ್ಕೆ ನಾಲ್ಕೂವರೆ ಗಂಟೆ ಆಯಿತು.
ಆಮೇಲೆ ಈ ಕಡೆ ಇನ್ನೊಂದು ಕಡೆ ಫನ್ ವರ್ಲ್ಡು, ಈ ಕಡೆ ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೆ ಟ್ರೈನು, ಆಮೇಲೆ ಬೋಟು ಎಲ್ಲ ಜಿಗ್ಜಾಗು ಎಲ್ಲ ಚೆನ್ನಾಗಿತ್ತು ಆಟ ಆಡೋಕ್ಕೆ ಮಕ್ಕಳಿಗೆ. ಸಖತ್ ಎಂಜಾಯ್ ಮಾಡಿದ್ರು. ಆಮೇಲೆ ನೋಡ್ಬೋದು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಳಂದರೆ ಚಿನ್ನಿ, ಏನು ಕೇಳೋದೇ ಬೇಡ, ಇಳಿಯೋಕ್ಕೂ ಬೇಡ ನಾನು ಇನ್ನೂ ಆಡ್ತೀನಿ ಅಂತ ಒಂದೇ ಸಮನೆ ಹಠ ಮಾಡ್ತಿದ್ದಾಳೆ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿ. ಇದು ಮಾರನೇ ದಿನ ನೆಕ್ಸ್ಟ್ ಡೇ ಅದ್ವೈತನ ಸ್ಕೂಲಲ್ಲಿ ಫೋನಿಕ್ಸ್ ಆ್ಯಕ್ಟಿವಿಟೀಸ್ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿ ಸ್ವಲ್ಪ ವೀಡಿಯೋ ಕ್ಲಿಪ್ ತೊಗೊಂಡು ಬಂದೆ ನಾನು.
Take one more. One more you take. What is that? Ah, where is the clue? Where your place? Yes. Now take the ice cream stick and say the sounds here. P, P, P. There you take. Where is P? You take. A. Yes. Ch, Ch, Ch. Ch, Ch.
ಆಮೇಲೆ ಅದ್ವಿತನ ಕರ್ಕೊಂಬರ್ಬೇಕಾದ್ರೆ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಬಂದ್ವಿ. ಇವಾಗ ಸಮ್ಮರ್ ಡೇಸ್ ಬೇರೆ, ಏನಾದರೂ ತಣ್ಣಗೆ ತಿನ್ಬೇಕನ್ಸುತ್ತೆ, ಅದಕ್ಕೋಸ್ಕರ. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.